ಸ್ನೇಹಿತರೆ ನಮಸ್ಕಾರ. ರಾಜ್ಯದ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿವೆ ಎಂಬ ಆತಂಕ ಇದೆ. ಆದರೆ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಜಾಣಗೆರೆ ಸರ್ಕಾರಿ ಶಾಲೆ ಈ ಆರೋಪದಿಂದ ಮುಕ್ತವಾಗಿದೆ. ಇಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆ ಈ ಆತಂಕದಲ್ಲಿ ದೂರ ಇದ್ದು, ಇಲ್ಲಿ ಮಕ್ಕಳ ಸಂಚಾರಕ್ಕೆ ಬಸ್ ವ್ಯವಸ್ಥೆ ಇದೆ, ಸ್ಮಾರ್ಟ್ ಕ್ಲಾಸ್ ಇದೆ, ಹಲವಾರು ವಿವಿಧ ಸೌಲಭ್ಯಗಳನ್ನು ದಾನಿಗಳ ಸಹಕಾರದಿಂದ ಒದಗಿಸಲಾಗಿದೆ. ಯಾವುದೇ ಖಾಸಗಿ ಶಾಲೆಗಳಿಗೂ ಕೂಡ ಕಮ್ಮಿ ಇಲ್ಲ ಎಂಬಂತೆ ಸರ್ಕಾರಿ ಶಾಲೆ ತನ್ನದೇ ಆದ ಒಂದು ವಾರ್ಷಿಕೋತ್ಸವದ ಅದ್ದೂರಿ ಆಚರಣೆಯಲ್ಲಿ ಸಿದ್ಧವಾಗಿದೆ. ಈ ವಿಚಾರವಾಗಿ ಶಾಲೆಯ ಮುಖ್ಯ ಶಿಕ್ಷಕರು ನಮ್ಮೊಡನೆ ಮಾತನಾಡಿದ್ದಾರೆ.
ನಾನು ರಂಗಸ್ವಾಮಿ ಬಿಬಿ ಅಂತ ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದು 2 ವರ್ಷ ಆಗಿದೆ. ನಾನು ಬಂದಂತಹ ಸಮಯದಲ್ಲಿ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಗಣನೀಯವಾಗಿ ಕಡಿಮೆ ಇತ್ತು, 54 ಮಕ್ಕಳಿತ್ತು. ಸೊ ಇದನ್ನು ನೋಡಿ ನಾನು ಕನ್ನಡ ಮೀಡಿಯಮ್ ಶಾಲೆಗೆ ಮಕ್ಕಳನ್ನ ಯಾರನ್ನೂ ಸೇರಿಸ್ದಲೇ ಇದ್ದ ಕಾರಣದಿಂದ ಇಂಗ್ಲೀಷ್ ಮೀಡಿಯಮ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳನ್ನು, ಅಕ್ಕಪಕ್ಕದಲ್ಲಿ ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳೆಲ್ಲರನ್ನೂ ಒಟ್ಟುಗೂಡಿಸಿ ಒಂದು ಶ್ರೀ ಜ್ಞಾನಜ್ಯೋತಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಅನ್ನು ಅಸ್ತಿತ್ವಕ್ಕೆ ತಂದು ನಮ್ಮ ಶಾಲೆಗೆ ಕೆಂಕೆರೆ, ಬಿಳಿ ದೇವಾಲಯ, ಗುನ್ನಾಗ್ರೆ, ಬೊಂಬಡಿಗೆರೆ, ದಾಸನಪುರ ಮತ್ತು ಕಳಸಿಪಾಳ್ಯ, ರಾಯಗೋನಹಳ್ಳಿ ಹಾಗೂ ಕೋಡಿಹಳ್ಳಿ, ಹೊಸಹಳ್ಳಿ ಇಷ್ಟು ಗ್ರಾಮಗಳಿಂದ ನಮ್ಮ ಶಾಲೆಗೆ ಮಕ್ಕಳು LKG, UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಆಂಗ್ಲ ಮಾಧ್ಯಮ ತರಗತಿಗಳಿಗೆ ಮಕ್ಕಳು ಬರ್ತಾಯಿದ್ದಾರೆ. ಇದರಿಂದ ಅಲ್ಲಿಂದ ಬರೋದಕ್ಕೆ ಏನು ಸೌಲಭ್ಯ ಇಲ್ಲದ ಕಾರಣ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲ ನಿರ್ದೇಶಕರುಗಳು ಸೇರಿಕೊಂಡು ಒಂದು ಶಾಲಾ ವಾಹನವನ್ನು ಖರೀದಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಸಹಕಾರವನ್ನು ನೀಡಿ ಈ ಒಂದು ಶಾಲೆಗೆ ಒಂದು 40 ಸೀಟ್ ಇರ್ತಕ್ಕಂಥ ಒಂದು ಶಾಲಾ ವಾಹನವನ್ನು ಖರೀದಿ ಮಾಡಿ ನಮ್ಮ ಶಾಲೆಗೆ ಮಕ್ಕಳಿಗೆ ದೂರದಿಂದ ಬರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗುವಂತೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ.
ಹೌದು, ಸಾರ್ವಜನಿಕರ ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಕಾರದಿಂದ ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡಲು ಸಾಧ್ಯ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಹಾಗಾದ್ರೆ ಜ್ಞಾನ ಜ್ಯೋತಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರ ಅಭಿಪ್ರಾಯ ಏನಿದೆ ಕೇಳೋಣ ಬನ್ನಿ.
ಈ ನಮ್ಮ ಜಾಣಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯನ್ನು ನಾವು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಒಂದು 20 ಜನ ಸೇರಿ ಒಂದು ಟ್ರಸ್ಟನ್ನು ಪ್ರಾರಂಭ ಮಾಡಿ ಕಳೆದ 2 ವರ್ಷಗಳಿಂದ ಈ ಶಾಲೆಯ ಅಭಿವೃದ್ಧಿಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಕಳೆದ 2 ವರ್ಷದಿಂದ ಏನು ಪ್ರೈವೇಟ್ ಸ್ಕೂಲ್ನಂತೆ ಇಲ್ಲೂ ಸಹ ನಾವು ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಮಾಧ್ಯಮದ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಕಳೆದ 2 ವರ್ಷದಿಂದ LKG ಮತ್ತು UKG English ಮಾಧ್ಯಮವನ್ನು ಪ್ರಾರಂಭ ಮಾಡಿ ಕಳೆದ 2 ವರ್ಷದಿಂದ ವಿದ್ಯಾಭ್ಯಾಸ ನಡೀತಾ ಇದೆ.
ಒಂದು ಏನಪ್ಪ ಅಂತಂದರೆ, ಈ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇನ್ನೂ ಅಭಿವೃದ್ಧಿ ಕಾರ್ಯಗಳು ಭಾಳಷ್ಟು ಆಗಬೇಕಾಗಿದೆ. ಸ್ಕೂಲ್ ಬಿಲ್ಡಿಂಗು ಭಾಳ ಹಳೇದಾಗಿ ಕುಸಿಯೋ ಹಂತದಲ್ಲಿದೆ. ಈ ಹೊಸ ಬಿಲ್ಡಿಂಗ್ ಕಟ್ಟಬೇಕಾಗಿದೆ ಹಾಗೂ ಇನ್ನೂ ಅನೇಕ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಮಾಡಬೇಕಾಗಿದೆ.
ಹೌದು, ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ ಇದೇ ಸಮಸ್ಯೆ ಕಾಡ್ತಾ ಇದೆ. ಕಟ್ಟಡಗಳ ಸಮಸ್ಯೆ ನಿರಂತರವಾಗಿ ಇದೆ. ಸರ್ಕಾರ ಈ ಬಗ್ಗೆ ಜಾಗರೂಕತೆ ವಹಿಸಬೇಕು. ಕೇವಲ ಕನ್ನಡ ಶಾಲೆಗಳನ್ನು ಉಳಿಸಿ ಎಂದು ಭಾಷಣ ಮಾಡುವ ಬದಲು ಅನುದಾನವನ್ನು ಬಿಡುಗಡೆ ಮಾಡಿ ಉತ್ತಮವಾದ ಕಟ್ಟಡದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿದೆ. ಇಂಗ್ಲಿಷ್ ಖಾಸಗಿ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರ್ಸೋಕ್ಕೆ ಹಣ ಇಲ್ಲದೆ ಇರುವಂಥ ಪೋಷಕರು ಇಲ್ಲಿ ತಮ್ಮ ಮಕ್ಕಳನ್ನ ಕಲಿಸ್ತಿದ್ದಾರೆ. ಆದರೆ ಹೆಚ್ಚಿನ ಬೇಡಿಕೆ ಈ ಶಾಲೆಗಿದೆ. ಹಾಗಾದರೆ ಈ ಶಿಕ್ಷಕಿಯ ಮಾತನ್ನು ಕೇಳಿ.
ನಾನು ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚರಾಗಿ ಈ ಸ್ಕೂಲಲ್ಲಿ 4 ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಈ ಸ್ಕೂಲಿಗೆ ಬಂದಿದ್ದ ಟೈಮಲ್ಲಿ ಕನ್ನಡ ಮೀಡಿಯಮ್ ಇತ್ತು. ಆವಾಗ ಬರೀ 54 ಸ್ಟ್ರೆಂತ್ ಇತ್ತು ಸ್ಕೂಲ್. ಸೊ ಹಾಗಾಗಿ day by day, day by day ಎಲ್ಲ ಮಕ್ಕಳು ಏನು ಮಾಡ್ತಿದ್ರು, ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ಸ್ಗೆ ಹೋಗಿ ಪ್ರೈವೇಟ್ ಸ್ಕೂಲ್ಸ್ಗೆ ಸೇರ್ತಾಯಿದ್ರು. ಆ ಟೈಮಲ್ಲಿ 1-2 ಇಯರ್ಸ್ ಬ್ಯಾಕ್ ನಮ್ಮ HM ಸ್ಕೂಲಿಗೆ ಬಂದಮೇಲೆ ಅವ್ರು ಡಿಸಿಷನ್ ತೊಗೊಂಡ್ರು, ಸ್ಕೂಲ್ ಸ್ಟ್ರೆಂತ್ ಹಂಗೆ ಕಡಿಮೆ ಆದರೆ ಕಷ್ಟ ಆಗುತ್ತೆ ಅನ್ನೋ ಒಂದು ಗೌರ್ಮೆಂಟ್ ಸ್ಕೂಲ್ ಉಳಿಸ್ಬೇಕು ಅನ್ನೋಂತಹ ರೀಸನ್ನಿಂದ ನಾವು ಇಂಗ್ಲೀಷ್ ಮೀಡಿಯಮ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಅದರಿಂದ ನಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಮಕ್ಕಳಿಗೆಲ್ಲ ಈಸಿಯಾಗಿ, ಮಕ್ಕಳು ಏನು ಮಾಡ್ತಾಯಿದ್ದಾರೆ, ರೂರಲ್ಲಿಂದ ಬರುವಂತಹ, ತುಂಬ ಡಿಸ್ಟೆಂಟ್ ಪ್ಲೇಸಸ್ಸಿಂದ ಬರುವಂತಹ ಮಕ್ಕಳು, ಅವ್ರಿಗೆ ಈಸಿ ಆಗಿದೆ. ಮತ್ತು ಲೋ ಕಾಸ್ಟಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ಎಜುಕೇಷನ್ನ ಕೊಡ್ತಾಯಿದ್ದೀವಿ. ಇದು ಏನು ರಿಕ್ವೆಸ್ಟ್ ಅಂದರೆ, ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಸ್ಕೂಲಿಂದು ಸರಿ ಇಲ್ಲ. ತುಂಬ ಬಿಲ್ಡಿಂಗ್ಸ್ ತುಂಬ ಒಂದು ಡಿಮಿನಿಷಿಂಗ್ ಹಂತಕ್ಕೆ ಬಂದಿದೆ. ಸೊ ಗೌರ್ಮೆಂಟ್ ನಮಗೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ರೆ, ಎಲ್ಲ ಫೆಸಿಲಿಟಿ ಕೊಟ್ಟರೆ, ನಾವು ಇನ್ನೂ ಒಂದು ಸ್ವಲ್ಪ ಸ್ಕೂಲ್ನ ಇಂಪ್ರೂವ್ ಮಾಡ್ಬೋದು.
ಹೌದು, ಈ ಶಿಕ್ಷಕಿ ಹೇಳುವ ರೀತಿ ನಮಗೆ ಬೇಕಾದ ಎಲ್ಲ ಸೌಲಭ್ಯವನ್ನು ಸರ್ಕಾರ ಕೊಟ್ಟರೆ ಇನ್ನಷ್ಟು ನಾವು ಶಾಲೆಯ ಅಭಿವೃದ್ಧಿ ಮಾಡುವುದರ ಜೊತೆಗೆ ಉತ್ತಮ ಶಿಕ್ಷಣ ಕೊಡ್ಬೋದು ಅನ್ನೋದು ಇವ್ರ ಮಾತಾಗಿದೆ. ಆದರೂ ಏನೇ ಸಮಸ್ಯೆ ಇರಲಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಜಾಣಗೆರೆ ವತಿಯಿಂದ ಅದ್ಧೂರಿಯಾಗಿ ಶಾಲಾ ವಾರ್ಷಿಕೋತ್ಸವವನ್ನು ಮಾಡ್ತಾ ಇರೋದಕ್ಕೆ ನಾವು ನೀವೆಲ್ಲ ಒಂದು ಲೈಕ್ ಮಾಡಲೇಬೇಕು. ಬಂಧುಗಳೇ, ನಾವು ಸರ್ಕಾರಿ ಶಾಲೆ ಮೇಲೆ ಕಾಳಜಿ ಇದ್ದರೆ ತಕ್ಷಣ ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡೋದ್ರ ಜೊತೆಗೆ ಈ ವಿಡಿಯೋನ ಆದಷ್ಟು ಹೆಚ್ಚು ಶೇರ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮುಖ್ಯಮಂತ್ರಿ ಅವರ ಗಮನಕ್ಕೆ ತರೋ ಪ್ರಯತ್ನ ಮಾಡೋಣ. ಇದುವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು.